అధిక మోతాదు ఎరువుల వాడకం భూమి ఆరోగ్యానికి హానికరం. సగానికే ఎరువుల మోతాదు ఎన్టెక్ లోని డిఎంపిపి టెక్నాలజీతో ఇక భూమికి ఆరోగ్యం, రైతుకి సౌభాగ్యం. మునారా వారి ఎన్టెక్.
ಅಮರೇಶ್ವರ್ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಜಿ.ಸತ್ಯನಾರಾಯಣ ಹಾಗೂ ಉಪಾಧ್ಯಕ್ಷರಾಗಿ ಸಿಎಚ್ ರಾಘವೇಂದ್ರ ಪ್ರಸಾದ್ ಆಯ್ಕೆ. ಮಾನ್ವಿ ತಾಲೂಕಿನ ಅಮರೇಶ್ವರ್ ಕ್ಯಾಂಪ್ನ ಅಮರೇಶ್ವರ್ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ ನಿರ್ದೇಶಕರ ಚುನಾವಣೆ ಕಳೆದ ನವೆಂಬರ್ 29ರಂದು 10 ದಿನಗಳ ಹಿಂದೆ ಜರುಗಿತ್ತು. ಆಯ್ಕೆಗೊಂಡಿದ್ದ ನೂತನ ನಿರ್ದೇಶಕರು ಅಧ್ಯಕ್ಷರ, ಉಪಾಧ್ಯಕ್ಷರ ಆಯ್ಕೆ ಸಭೆಯಲ್ಲಿ ಅಧ್ಯಕ್ಷರಾಗಿ ಜಿ.ಸತ್ಯನಾರಾಯಣ್ ಹಾಗೂ ಉಪಾಧ್ಯಕ್ಷರನ್ನಾಗಿ ಸಿಎಚ್ ರಾಘವೇಂದ್ರ ಪ್ರಸಾದ್ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಲು ಕಾರಣೀಭೂತರಾದರು. ಮಂಗಳವಾರ ನಡೆದ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಜಿ.ಸತ್ಯನಾರಾಯಣ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಿಎಚ್ ರಾಘವೇಂದ್ರ ಪ್ರಸಾದ್ ಅವರಿಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆ ಅಧಿಕಾರಿ ವಿನೋದ್ ಅವರು ಅಧ್ಯಕ್ಷರನ್ನಾಗಿ ಜಿ.ಸತ್ಯನಾರಾಯಣ್ ಹಾಗೂ ಉಪಾಧ್ಯಕ್ಷರನ್ನಾಗಿ ಸಿಎಚ್ ರಾಘವೇಂದ್ರ ಪ್ರಸಾದ್ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿರುವುದನ್ನು ಘೋಷಿಸಿದರು. ನೂತನ ಅಧ್ಯಕ್ಷರು ಮಾತನಾಡಿ, ಸಹಕಾರ ಸಂಘದ ಬಲವರ್ಧನೆಗೆ ಹೆಚ್ಚಿನ ಸದಸ್ಯರನ್ನ ಮಾಡುವುದು ಮತ್ತು ಹಾಲು ಉತ್ಪಾದನೆ ಗುರಿಯನ್ನ ಹೆಚ್ಚಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಅದೇ ರೀತಿ ಹಾಲು ಉತ್ಪಾದಕರ ಸದಸ್ಯರ ಕಷ್ಟ ದುಃಖಗಳಿಗೆ ಸ್ಪಂದಿಸುವ ಕೆಲಸ ಮಾಡುತ್ತೇನೆ ಎಂದು ಹೇಳಿದರು.
ಸಂಘದಲ್ಲಿ ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಈ ನಮ್ಮ ನಿರ್ದೇಶಕರು ಎಲ್ಲರೂ ಮತ್ತು ಕ್ಯಾಂಪಿನ ಹಿರಿಯರು ಸಹಕಾರದಿಂದ ಇವತ್ತು ನನಗೆ ಅಧ್ಯಕ್ಷರಾಗಿ ಏಕಗ್ರೀವವಾಗಿ ನನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಪ್ಲಸ್ ಮತ್ತೆ ಸಿಎಚ್ ರಾಘವೇಂದ್ರ ಪ್ರಸಾದ್ ಅವರು ನೀವು ಉಪಾಧ್ಯಕ್ಷರಾಗಿ ಯುನಾನಿಮಸ್ ಆಗಿ ನಮ್ಮಿಬ್ಬರನ್ನು ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಮಾಡಿದರು. ಅದೇ ರೀತಿಯಾಗಿ ಈ ಸಂಘ ಇವತ್ತು 500 ಲೀಟ್ರು, 450ರಿಂದ 500 ಲೀಟ್ರ್ ಹಾಲು ಬರ್ತಾ ಐತೆ. ಮುಂದಿನ ದಿನದಲ್ಲಿ ಈ ಸಂಘದಲ್ಲಿ ನಾವು 1000 ಲೀಟರ್ ಹಾಲು ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಸಂಘದಲ್ಲಿ ಸದಸ್ಯರುಗಳ ಸಂಖ್ಯೆ ಇನ್ನೂ ಜಾಸ್ತಿ ಮಾಡಿ, ಜಾಸ್ತಿ ಜಾಸ್ತಿ ಅವ್ರಿಗೆ ಸೌಲಭ್ಯಗಳನ್ನು ಕೊಟ್ಟು, ಇವ್ರಿಗೆ ನಮ್ಮ ಸಹಕಾರ ಮಾಡಿದಂಥ ಎಲ್ಲರಿಗೂ ನಾನು ಮತ್ತು ಚಿರಋಣಿಯಾಗಿರ್ತೀನಿ. ಮತ್ತು ಅವ್ರಿಗೆ ಏನನ್ನ ಸಹಕಾರ ಬೇಕಾದರೆ ನಾನು ಎನಿ ಟೈಮ್ ಅವ್ರಿಗೆ ಮಾಡೋಕೆ ರೆಡಿ ಇದ್ದೀವಿ. ಈ ಸಂಘ ಬೆಳೆಸೋಕೆ ಏನು ಮಾಡಬೇಕು ಅಂತೇಳಿ ಅವೆಲ್ಲ ನಾನು ಕಾರ್ಯರೂಪದಲ್ಲಿ ಧರಿಸ್ಕೊಂಡು ಅವೆಲ್ಲ ನಾನು ಮಾಡ್ತೀವಿ ಅಂತೇಳಿ ಇವತ್ತು ನೀವು ಪತ್ರಿಕಾ ಮಿತ್ರರ ಮುಖಾಂತರ ಮತ್ತು ನಮ್ಮ ಹಿರಿಯ ಕ್ಯಾಂಪ್ ಹಿರಿಯರ ಮುಖಾಂತರ ಇವತ್ತು ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಕೆಪಿ ವಿನೋದ್, ನಿರ್ದೇಶಕರಾದ Y Satyanarayan, N Mallikarjun Gowda, N Srinivas, M Venkataramana, N Srinivas, K Balaswamy, Narasamma, K Shesharatnam, K Suryaprabhavathi, M Lokaiah, G Subbarao, ಕಾರ್ಯದರ್ಶಿ ವೆಂಕಟ ಸುಬ್ಬರಾವ್, ರಾಘುಬಾಬು, ಕೆ ಸುರೇಂದ್ರ, ವಿಷ್ಣುವರ್ಧನ್ ರಾಜು, ಮುಖಂಡರಾದ G Gopal Krishna, CH Krishna, K Srinivas, N Ravikumar, N Srinivas, Chandrashekar, Otur Subbarao ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.